ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಕರ್ನಾಟಕದಲ್ಲಿ ಇಂದು ರಂಜಾನ್ ಮಾಸದ ಅರ್ಧಚಂದ್ರ ದರ್ಶನ. ಮುಸ್ಲಿಮರು ನಾಳೆಯಿಂದ ರಂಜಾನ್ ಉಪವಾಸ ಆರಂಭ. ಮುಸ್ಲಿಂ ಸಮುದಾಯದವರಿಗೆ ಅತ್ಯಂತ ಪವಿತ್ರವಾದ ಮಾಸ ಮಾಹೆ ರಂಜಾನ್ ಮಾಸ. ಇಂದು ಇಶಾ ನಮಾಜ್ನೊಂದಿಗೆ ತರಾವಿ ನಮಾಜ್ ಪ್ರಾರ್ಥನೆ ಸಾಮೂಹಿಕವಾಗಿ ಭಕ್ತಿ ಮತ್ತು ಆರಾಧನೆಯಲ್ಲಿ ಕಳೆಯುತ್ತಾರೆ. ಪ್ರಪಂಚಾದ್ಯಂತ ಕೋಟ್ಯಾಂತರ ಮುಸ್ಲಿಮರಿಗೆ ಇದು ಬಹಳ ಧಾರ್ಮಿಕ ಪ್ರಾಮುಖ್ಯತೆಯನ್ನು ಹೊಂದಿದ ದಿನವಾಗಿದೆ. ಈ ಹಬ್ಬ ಇಪ್ಪತ್ತೊಂಬತ್ತರಿಂದ ಮೂವತ್ತು ದಿನಗಳವರೆಗೆ ಇರುತ್ತದೆ. ಮೆಕ್ಕಾದಲ್ಲಿ ನಿನ್ನೆ ಫೆಬ್ರವರಿ ಇಪ್ಪತ್ತೆಂಟರಂದು ಚಂದ್ರ ದರ್ಶನವಾಗಿ ಇಂದು ಉಪವಾಸ ಆರಂಭಿಸಿದ್ದಾರೆ. ಭಾರತಾದ್ಯಂತ ಕೇರಳ ಹೊರತುಪಡಿಸಿ ಎಲ್ಲ ರಾಜ್ಯಗಳಲ್ಲೂ ಇಂದು ಅರ್ಧ ಚಂದ್ರನ ದರ್ಶನದಿಂದ ರಂಜಾನ್ ಮಾಸ ಪ್ರಾರಂಭವಾಗಿ ಉಪವಾಸಕ್ಕೆ ಕೆಲವೇ ಗಂಟೆಗಳು ಬಾಕಿ ಉಳಿದಿವೆ.